SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಶಾಲಾ ಪರೀಕ್ಷೆ ಹಾಗೂ ಮೌಲ್ಯ ನಿರ್ಣಯ ಮಂಡಳಿಯವರು ಬಿಟ್ಟಂತ ಹೊಸ ಮಾದರಿ ಪ್ರಶ್ನೆ ಪತ್ರಿಕೆ ಒಂದನ್ನು ಬಿಡಿಸ್ತಾ ಇದ್ವಿ. ನೀವು ವಾರ್ಷಿಕ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸ್ಬೇಕಾದ್ರೆ, ಔಟ್ ಆಫ್ ಔಟ್ ಮಾಡಬೇಕಾದ್ರೆ ಏನೆರಡು ಮಾದರಿ ಪ್ರಶ್ನೆ ಪತ್ರಿಕೆ ಬಿಟ್ಟಿದ್ದಾರೆ. ಈ ಎರಡು ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ಒಂದು ಪ್ರಶ್ನೆ ಬಿಡದಂಗೆ ಎಲ್ಲ ಪ್ರಶ್ನೆ ಬಿಡಿಸಿ, ಯಾವ್ಯಾವ ಅಧ್ಯಾಯ ಮೇಲೆ ಯಾವ ಥರ ಪ್ರಶ್ನೆ ಕೇಳಿದಾರ, 4 ಅಂಕದ ಪ್ರಶ್ನೆ, 3 ಅಂಕದ ಪ್ರಶ್ನೆ, 2 ಅಂಕದ ಪ್ರಶ್ನೆ ಯಾವ ಅಧ್ಯಾಯ ಮೇಲೆ ಕೇಳಿದಾರ, ಯಾವ ಥರ ಕೇಳೋ ಸಾಧ್ಯತೆ ಐತಿ, ಇದನ್ನೆಲ್ಲ ನೀವು ಮನಗಂಡು ಆ ನಿಟ್ಟಿನಲ್ಲಿ ಪ್ಲ್ಯಾನ್ ಮಾಡಿ ಸ್ಟಡಿ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ನೀವು ಔಟ್ ಆಫ್ ಔಟ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಈಗ ಎರಡು ಕ್ವಶನ್ ಪೇಪರ್ ಬಿಡಿಸಿ ಆದಮೇಲೆ ನಾವು ಪೇಪರ್ 1, ಪೇಪರ್ 2 ಅಂದರೆ ಮಾದರಿ ಪ್ರಶ್ನೆ ಪತ್ರಿಕೆ 1 ಮತ್ತು 2 ಎರಡಕ್ಕೂ ಕೊಂಡು ವಿಶ್ಲೇಷಣೆ ಮಾಡುವಂಥ ಪ್ರಯತ್ನ ಮಾಡ್ತೇವೆ. ಅದರಿಂದ ನೀವು 3 ಅಂಕದ ಪ್ರಶ್ನೆಯನ್ನು ಯಾವ್ಯಾವ ಅಧ್ಯಾಯಕ್ಕೆ ಕೇಳೋ ಸಾಧ್ಯತೆ ಐತೆ ಅಂತೇಳಿ ನಿಖರವಾಗಿ ನಾವು ಪ್ರಾಕ್ಟಿಕಲ್ ಆಗಿ ಹೇಳೋ ಪ್ರಯತ್ನ ಮಾಡ್ತೇವೆ. ಅದರ ಆಧಾರದ ಮೇಲೆ ನೀವು ಆ ಅಧ್ಯಾಯಕ್ಕೆ ಹೆಚ್ಚು ಒತ್ತು ಕೊಟ್ಟು ಅತಿ ಹೆಚ್ಚು ಅನ್ವಯಿಕ ಸಮಸ್ಯೆಗಳನ್ನು ಬಿಡಿಸಿದ್ರೆ ನೀವು ಔಟ್ ಆಫ್ ಔಟ್ ಮಾಡೋಕೆ ಹೆಲ್ಪ್ ಆಗುತ್ತೆ. ಮೊದಲಿಗೆ ನಾವು ಈ ಕ್ವಶನ್ ಪೇಪರ್ನ ಬಿಡಿಸೋಣ. ಈಗಾಗಲೇ 19 ಪ್ರಶ್ನೆ ಬಿಡಿಸಿದ್ವಿ, ಅದರ ಮುಂದುವರಿ ಭಾಗವನ್ನು ನೋಡೋಣ. 20ನೇ ಪ್ರಶ್ನೆ, ವರ್ಜಿಸುವ ವಿಧಾನದಿಂದ ಈ ಕೆಳಗಿನ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸಿ. Solve these two pair of linear equation in two variable by elimination method. ವರ್ಜಿಸುವ ವಿಧಾನ ಅಂದ್ರೆ ಇಲ್ಲಿ ಎರಡು ಚರಾಕ್ಷರಗಳಿದಾವಲ್ಲ, ಯಾವ್ದಾರ ಒಂದು ಚರಾಕ್ಷರವನ್ನು ವರ್ಜಿಸ್ಬೇಕು, ನಾವು ಎಲಿಮಿನೇಟ್ ಮಾಡ್ಬೇಕು, ಅಂದ್ರೆ ಕ್ಯಾನ್ಸಲ್ ಮಾಡ್ಬೇಕು. ಯಾವ ಚರಾಕ್ಷರ ಕ್ಯಾನ್ಸಲ್ ಮಾಡಬೇಕು ಅದೇನು ರಿಸ್ಟ್ರಿಕ್ಷನ್ ಇಲ್ಲ, ಯಾವ್ದು ಬೇಕಾದ್ರೂ ಕ್ಯಾನ್ಸಲ್ ಮಾಡ್ಬೋದು. ಆದ್ರೆ ಕ್ಯಾನ್ಸಲ್ ಮಾಡ್ಬೇಕಾದ್ರೆ ಆ ಚರಾಕ್ಷರದ ಸಹಗುಣಕ ಸಮ ಇರಬೇಕು. ಇಲ್ಲಿ ವಾಯ್ ಸಹಗುಣಕ ಒಂದೈತಿ, ಇಲ್ಲಿ ಒಂದೈತಿ, ಇಲ್ಲಿ ಎಕ್ಸ್ ಸಹಗುಣಕ ಒಂದೈತಿ, ಇಲ್ಲಿ ಎರಡು ಐತಿ. ಹಾಗಾಗಿ ಎಕ್ಸ್ ಕ್ಯಾನ್ಸಲ್ ಮಾಡ್ಬೋದು, ಬಟ್ ಇದನ್ನ ಸಮೀಕರಣ ಒಂದನ್ನ ಮತ್ತು ನಾವು ಎರಡರಿಂದ ಗುಣಿಸ್ಬೇಕಾಕತಿ. ಫಸ್ಟ್ ನೀವು ವರ್ಜಿಸುವ ವಿಧಾನದಿಂದ ಬಿಡಿಸ್ಬೇಕಾದ್ರೆ ಕೊಟ್ಟಿರುವ ಎರಡು ಸಮೀಕರಣಗಳನ್ನ ಸಮೀಕರಣ 1 ಮತ್ತು 2 ಅಂತೇಳಿ ತಗೋಬೇಕು. ನೆಕ್ಸ್ಟ್ ಸ್ಟೆಪ್, ಯಾವ ಚರಾಕ್ಷರ ಕ್ಯಾನ್ಸಲ್ ಮಾಡ್ತೀರಿ ಅನ್ನೋದನ್ನ ಡಿಸೈಡ್ ಮಾಡ್ಬೇಕು. ಯಾವ ಚರಾಕ್ಷರ ಕ್ಯಾನ್ಸಲ್ ಮಾಡ್ತೀವಿ, ನಾನಿಲ್ಲಿ ವಾಯ್ ಕ್ಯಾನ್ಸಲ್ ಮಾಡ್ಬೇಕಂತ ಡಿಸೈಡ್ ಮಾಡ್ತೇನೆ. ಹೆಂಗಂದ್ರೆ ಇದರ ಚರಾಕ್ಷರ ಸಹಗುಣಕ್ಕೆ ಆಲ್ರೆಡಿ ಸಮ ಐತಿ, ಅಂದ್ರೆ ಸುಲಭೀಕರಿಸೋದಕ್ಕೆ ಕ್ಯಾನ್ಸಲ್ ಮಾಡೋಕೆ ಈಜಿ ಐತಿ. ಚರಾಕ್ಷರ ಕ್ಯಾನ್ಸಲ್ ಆಗ್ಬೇಕಾದ್ರೆ ಅವುಗಳ ಸಹಗುಣಕ ಸಮ ಇರಬೇಕು, ಜೊತೆ ಚಿಹ್ನೆಗಳು ವಿರುದ್ಧ ಇರ್ಬೇಕು. ಇಲ್ಲಿ ಚಿಹ್ನೆಗಳು ಎರಡು ಪ್ಲಸ್ ಪ್ಲಸ್ ಅದಾವು. ನಾ ಎರಡು ಸಮೀಕರಣ ಕೂಡಿಸಲಾಗಿ ಅಂದ್ರೆ ಏನಾಗುತ್ತಂದ್ರೆ ಚಿಹ್ನೆ ವಿರುದ್ಧ ಆಗೋದಿಲ್ಲ, ಚಿಹ್ನೆ ಚೇಂಜ್ ಆಗೋದಿಲ್ಲ. ಇದರಲ್ಲಿ ಇದನ್ನು ಕಳೆಯಲಾಗಿ ಅಂತ ಹೇಳಿದ್ರೆ ಏನಾಕತಿ, ಕೆಳಗಿನ ಸಮೀಕರಣಗಳು ಚಿಹ್ನೆಗಳು ಚೇಂಜ್ ಆಗ್ತವೆ, ಅವಾಗ ನಾವು ಕ್ಯಾನ್ಸಲ್ ಮಾಡೋಕೆ ಈಸಿ ಆಗುತ್ತೆ. ಆದ್ದರಿಂದ ಸಮೀಕರಣ 1 ಮತ್ತು 2 ಒಂದರಲ್ಲಿ ಎರಡನ್ನ ಕಳೆಯಲಾಗಿ ಕಳೆಯಲಾಗಿದ ತಕ್ಷಣ ಕೆಳಗಿನ ಸಮೀಕರಣ ಚಿಹ್ನೆಗಳು ವಿರುದ್ಧ ಆಗ್ತವೆ. ಪ್ಲಸ್ ಇದ್ದಿದ್ದೆಲ್ಲ ಮೈನಸ್, ಪ್ಲಸ್ ಇದ್ದಿದ್ದೆಲ್ಲ ಮೈನಸ್ ಆಗ್ತವೆ. ಇವಾಗ plus plus y minus y cancel ಆಯ್ತದೆ. ಇದು ಮೈನಸ್ ಎರಡು ಎಕ್ಸ್, ಇದು ಪ್ಲಸ್ ಒಂದು ಎಕ್ಸ್. ಅಂದ್ರೆ ಒಂದು ಮೈನಸ್ ಒಂದು ಪ್ಲಸ್ ಇದು ಕಳಿಬೇಕು, ಎರಡರಾಗ ಒಂದು ಕಳೆದ್ರೆ ಮೈನಸ್ ಒಂದು ಎಕ್ಸ್. ಇಲ್ಲಿ ಇದು ಪ್ಲಸ್ ಐತಿ, ಇದು ಮೈನಸ್ ಐತಿ. ಆರೊಳಗೆ ನಾಲ್ಕು ಕಳೆದ್ರೆ ಎರಡು, ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್.
ಎರಡು ಕಡೆ ಮೈನಸ್ ಮೈನಸ್ ಐತಿ, ಕ್ಯಾನ್ಸಲ್. ಎಕ್ಸ್ ಬೆಲೆ 2. ಇಷ್ಟು ಮಾಡಿದ್ರೆ ನಿಮಗೆ ಒಂದು ಅಂಕ ಬೀಳ್ತೈತಿ. ನೆಕ್ಸ್ಟ್ ಎಕ್ಸ್ ಬೆಲೆಯನ್ನ ಸಮೀಕರಣ ಒಂದರಲ್ಲಿ ಆದೇಶಿಸಲಾಗಿದೆ ಅಂತ ಬರ್ಕೊಳ್ಳೋಣ. ಒಂದನೇ ಸಮೀಕರಣ ಆಸ್ it is ಬರೀತೇನೆ ನಾನು. X plus y is equal to 4. ಇಲ್ಲಿ ಎಕ್ಸ್ ಬೆಲೆ ತುಂಬೋಣ. ಎಷ್ಟು? 2. 2 plus y is equal to 4. Plus 2 ಬಲಗಡೆ ಕಳಿಸಿದ್ರೆ ಏನಾಕೈತಿ? ಮೈನಸ್ ವೈ ಆಯ್ತು. Y is equal to 4 minus 2. ಒಂದು ಪ್ಲಸ್ ಒಂದು ಮೈನಸ್ ಐತಿ, ಕಳಿಬೇಕು. ನಾಲ್ಕರಾಗ ಎರಡು ಕಳೆದ್ರೆ 2. ವಾಯ್ ಬೆಲೆ ಎಷ್ಟಾಯ್ತು? ವಾಯ್ ಬೆಲೆ ನಾಲ್ಕರಾಗ ಎರಡು ಕಳೆದ್ರೆ 2. ಹಾಗಾಗಿ ಎಕ್ಸ್ ಬೆಲೆ 2, ವಾಯ್ ಬೆಲೆ 2. ಈ ಥರ ನೀವು ಎಕ್ಸ್ ಮತ್ತು ವಾಯ್ ಎರಡೂ ಬೆಲೆ ಕಂಡುಹಿಡಿದ ಬಿಟ್ರೆ ಇದು ನೀವು ಸಮೀಕರಣ ಬಿಡಿಸ್ದಂಗೆ. ಭಾಳ ಈಸಿಯಾಗಿ ಎರಡಕ್ಕೆ ಎರಡು ಅಂಕ ತಗೋಬೋದು. 21ನೇ ಪ್ರಶ್ನೆ, x square plus b x plus 9 is equal to 0. ಈ ವರ್ಗ ಸಮೀಕರಣವು ಎರಡು ಸಮವಾದ ವಾಸ್ತವ ಮೂಲಗಳನ್ನು ಹೊಂದಿದ್ದರೆ ಈ ಸಮೀಕರಣವನ್ನು ಕಂಡುಹಿಡಿಯಿರಿ. ಮೊದಲಿಗೆ ಕೊಟ್ಟಿರೋ ಸಮೀಕರಣ ಬರ್ಕೊಳ್ಳೋಣ. ಎಸ್, ಇದನ್ನು ನಾವು ವರ್ಗ ಸಮೀಕರಣ ಆದರ್ಶ ರೂಪಕ್ಕೆ ಹೋಲಿಕೆ ಮಾಡಿ ನೋಡೋಣ. A x square plus b x plus c is equal to 0. ಹೋಲಿಕೆ ಮಾಡಿ ಎ ಬಿ ಸಿ ಬೆಲೆಗಳನ್ನು ಬರ್ಕೊಳ್ಳೋಣ. ಎ ಅಂದ್ರೆ ಏನಿದು? ಎಕ್ಸ್ ಸ್ಕ್ವೇರ್ದ ಸಹಗುಣಕ 1, ಬಿ ಅಂದ್ರೆ ಎಕ್ಸ್ the ಸಹಗುಣಕ ಬಿನ ಐತಿ, ಸಿ ಅಂದ್ರೆ ಬಿ. ಸಮವಾದ ವಾಸ್ತವ ಮೂಲಗಳನ್ನು ಹೊಂದಿದ್ದರೆ ಅಂತ ಹೇಳಿದಾರ. ಈ ವರ್ಗ ಸಮೀಕರಣವು ಸಮ ಹಾಗೂ ವಾಸ್ತವ ಮೂಲಗಳನ್ನು ಹೊಂದಿದ್ದರೆ ಶೋಧಕದ ಬೆಲೆ ಏನಾಗ್ತೈತೆ? ಅವಾಗ ಸ್ಕ್ವೇರ್ ಮೈನಸ್ 4ac ಬೆಲೆ ಸೊನ್ನೆಗೆ ಸಮ ಆಗ್ತೈತಿ. ಶೋಧಕದ ಬೆಲೆ ಸೊನ್ನೆಗೆ ಸಮ ಇರ್ತೈತಿ ಯಾವಾಗಿದು ಸಮ ಹಾಗೂ ವಾಸ್ತವ ಮೂಲಗಳನ್ನು ಹೊಂದಿದ್ದಾಗ. ಇವಾಗ ನಾವು ಬೆಲೆ ತುಂಬೋಣ. ಬಿ ಇದ್ದಲ್ಲಿ ಬಿನ ಇಡೋಣ. 4 ಇಂಟು ಎ ಅಂದ್ರೆ 1, ಸಿ ಅಂದ್ರೆ 9 is equal to 0. ಸುಲಭೀಕರಿಸೋಣ. B square as it is, minus into plus minus, ನಾಲ್ಕು ಒಂದೇ ನಾಲ್ಕು, ನಾಲ್ಕು ಒಂಬತ್ತು 36 is equal to 0. Minus 36 ಬಲಗಡೆ ಕಳಿಸಿದ್ರೆ ಪ್ಲಸ್ 36 ಆಯ್ತು. ಈ ಸ್ಕ್ವೇರ್ ತೆಗೆದ್ರೆ ಬಲಭಾಗ ಸ್ಕ್ವೇರ್ ರೂಟ್ ಬರ್ತೈತಿ. B is equal to square root of ಅದು plus or minus 36. B ಬೆಲೆ ಏನಾಯ್ತು? 36 ವರ್ಗಮೂಲ ಪ್ಲಸ್ ಆರ್ ಮೈನಸ್ 6. ಬಿ ಬೆಲೆ ಏನು? ಲೆಸ್ ದೆನ್ 1 ಅಂತ ಹೇಳಿದಾರೆ. ಲೆಸ್ ದೆನ್ 1 ಅಂದ್ರೆ ಯಾವ್ದು ತಗೋತೀರಿ ನೀವು? ಮೈನಸ್ ಆರ್ ತಗೋತೀರಿ. ಇಲ್ಲಿ ಬಿ ಬೆಲೆ ಪ್ಲಸ್ ಆರ್ ಆಗಿರ್ಬೋದು ಅಥವಾ ಮೈನಸ್ ಆರ್ ಆಗಿರ್ಬೋದು. ಬಿ ಬೆಲೆ ಲೆಸ್ ದೆನ್ 1 ಅಂತ ಹೇಳಿದಾರೆ. ಹಾಗಾಗಿ ನಾವು ಪ್ಲಸ್ ಆರ್ ಕನ್ಸಿಡರ್ ಮಾಡ್ಬೋದು, ಮೈನಸ್ ಆರ್ನ ಕನ್ಸಿಡರ್ ಮಾಡ್ಬೇಕು. ಹಾಗಾಗಿ ಬಿ ಬೆಲೆ ಮೈನಸ್ ಆರ್. ನೋಡಿ, ಎರಡು ಬೆಲೆಗಳಲ್ಲಿ ನಾವು ಮೈನಸ್ ಆರ್ ಯಾಕೆ ತಗೊಂಡ್ವಿ ಅಂದ್ರೆ ಬಿ ಬೆಲೆ ಲೆಸ್ ದೆನ್ 1, ಬಿ ಬೆಲೆ ಒಂದಕ್ಕಿಂತ ಚಿಕ್ಕದಿರ್ಬೇಕಂದ್ರೆ ಪ್ಲಸ್ ಆರ್ ಅಂದ್ರೆ ಒಂದಕ್ಕಿಂತ ದೊಡ್ಡದಾಯ್ತು. ಹಾಗಾಗಿ ಮೈನಸ್ ಆರ್ ಕನ್ಸಿಡರ್ ಮಾಡಿ. ಈಗ ಮೂಲ ಸಮೀಕರಣದಲ್ಲಿ ಎಕ್ಸ್ ಸ್ಕ್ವೇರ್ ಈ ಪ್ಲಸ್ ಐತಲ್ಲ, ಬಿ ಇದ್ದಲ್ಲಿ ಮೈನಸ್ ಆರ್ ಇಟ್ಟರೆ ಮೈನಸ್ ಆರು ಎಕ್ಸ್ ಆಗ್ತೈತಿ, ಪ್ಲಸ್ 9.
ನಮಗೆ ಬೇಕಾಗಿರೋ ಸಮೀಕರಣ ಯಾವುದು? X square minus 6x plus 9 is equal to 0. ಬೇಕಾದ್ರೆ ಇದಕ್ಕೆ ನೀವು ಸುಲಭೀಕರಿಸಿ ನೋಡ್ರಿ. B square minus 4ac ಬೆಲೆ ಕಂಡುಹಿಡ್ರಿ ಇದ್ರದ್ದು. ಬಿ ಸ್ಕ್ವೇರ್ ಅಂದ್ರೆ ಆರು ಸ್ಕ್ವೇರ್ ಮೈನಸ್ ಆರು ಸ್ಕ್ವೇರ್, ಫೋರ್ ಇಂಟು ಎ ಅಂದ್ರೆ ಒಂದು, ಸಿ ಅಂದ್ರೆ ಒಂಬತ್ತು, 36, 36, ಜೀರೋ ಬಂತು ನೋಡ್ರಿ. ಶಿವಂತನ ಬೆಲೆ ಸೊನ್ನೆ. ಇಷ್ಟು ಮಾಡಿದ್ರೆ ನಿಮಗೆ ಸುಲಭವಾಗಿ ಎರಡಕ್ಕೆ ಎರಡು ಅಂಕ ಸಿಗ್ತದೆ. 22ನೇ ಪ್ರಶ್ನೆ. ಎ ಬಿಂದು ನಿರ್ದೇಶಾಂಕಗಳು ಒಂದು ಮತ್ತು ಮೈನಸ್ ಮೂರು, ಬಿ ಬಿಂದು ನಿರ್ದೇಶಾಂಕ ಎಂಟು ಐದು. ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ 3:1 ಅನುಪಾತದಲ್ಲಿ ವಿಭಾಗಿಸುವ ಬಿಂದು ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಎ ಬಿಂದು ನಿರ್ದೇಶಾಂಕ ಕೊಟ್ಟರ ಒಂದು ಮತ್ತು ಮೈನಸ್ ಮೂರು, ಬಿ 8 ಐದು ಅಂತ ಕೊಟ್ಟಿದ್ದಾರೆ. ಈ ಎರಡು ಬಿಂದು ಸೇರಿಸುವ ರೇಖಾಖಂಡ ಎಲ್ಲರ ಒಂದ್ ಕಡೆ ನಾನು ಇಲ್ಲೊಂದು ಬಿಂದು ಗುರುಸಿದ್ರೆ, ಈ ಬಿಂದು ಹೆಂಗ್ ಗುರುಸೋದು? 3:1 ಅನುಪಾತದಲ್ಲಿ. ಇದು ಮೂರಾದ್ರೆ ಇದು ಒಂದು, ಆ ಟೈಪ್. ಆ ಥರ ಬಿಂದು ಗುರುಸಿದ್ರೆ ಈ ಬಿಂದುವಿನ ನಿರ್ದೇಶಾಂಕ ಏನಂತ ಕೇಳಿದ್ದಾರೆ. ಇದು ನಾವು ಪಿ ಆಫ್ ಎಕ್ಸ್ ವೈ ಅಂತ ತಗೊಳ್ಳೋಣ. ಇದು ರೇಷಿಯೋ ಕೊಟ್ಟಿದ್ದಾರೆ ಅವ್ರು, m1 is to m2 ಎಷ್ಟಂದ್ರೆ 3:1. ಅಂದ್ರೆ ಎಂ ಒನ್ ಬೆಲೆ ಮೂರು, ಎಂ ಟು ಬೆಲೆ ಒಂದು. ಇದು ಭಾಗ ಪ್ರಮಾಣ ಸೂತ್ರ ಅಂತ ಕರಿತೀವಿ ನಾವು, ಸೆಕ್ಷನ್ ಫಾರ್ಮುಲಾ. ಅಂದ್ರೆ ಒಂದು ರೇಖಾಖಂಡವನ್ನ ಯಾವ ಪ್ರಮಾಣದಲ್ಲಿ ಭಾಗ ಮಾಡೈತೆ ಅಂತ. ನಾವು 3:1 ರೂಪದಲ್ಲಿ ಈ ಬಿಂದು ಭಾಗ ಮಾಡುವಂಥ ಬಿಂದು ಪಿ ಆಫ್ ಎಕ್ಸ್ ವೈ ಅಂತ ತಗೊಳ್ಳೋದು. ಭಾಗ ಪ್ರಮಾಣ ಸೂತ್ರ ಹಚ್ಚೋಣ. ಭಾಗ ಪ್ರಮಾಣ ಸೂತ್ರ m1 x2 plus m2 x1 upon m1 plus m2. Y ನಿರ್ದೇಶಾಂಕ m1 y2 plus m2 y1 upon m1 plus m2. ಎಷ್ಟು ಬೆಲೆ ತುಂಬ. ಇದನ್ನ ಎಕ್ಸ್ ಒನ್ ವೈ ಒನ್, ಇದನ್ನ ಎಕ್ಸ್ ಟು ವೈ ಟು ಅಂತ ತಗೊಳ್ಳೋಣ. ಇದು m1 m2. M1 ಬೆಲೆ ಮೂರು, ಎಂ ಟು ಬೆಲೆ ಒನ್. ಸುಲಭೀಕರಿಸಿ. ಎಂ ಒನ್ ಅಂದ್ರೆ ಮೂರು ಇಂಟು ಎಕ್ಸ್ ಟು. ಎಕ್ಸ್ ಟು ಅಂದ್ರೆ ಎಷ್ಟು? ಎಂಟು. ಮೂರು ಇಂಟು ಎಂಟು ಪ್ಲಸ್ ಎಂ ಟು ಒಂದು, x1 one upon m1 plus m2 ಅಂದ್ರೆ ಮೂರು ಪ್ಲಸ್ ಒಂದು. ವೈ ನಿರ್ದೇಶಾಂಕ ಎಂ ಒನ್ ಮೂರು, ವೈ ಟು ಅಂದ್ರೆ ಐದು, ಇಂಟು ಐದು ಪ್ಲಸ್ ಎಂ ಟು ಒಂದು, ವೈ ಒನ್ ಮೈನಸ್ ತ್ರೀ, ಬ್ರಾಕೆಟ್ನೇ ಬರೋಣ, upon m1 plus m2 ಅಂದ್ರೆ ತ್ರೀ ಪ್ಲಸ್ ಒನ್. ಸುಲಭೀಕರಿಸೋಣ. ಇದೇನಾಯ್ತು? ಮೂರೆಂಟ್ಲಿ 24.
ಅಪಾನ್ ಮೂರು ಒಂದು ನಾಲ್ಕು. ಇಲ್ಲಿ ವಾಯ್ ನಿರ್ದೇಶಾಂಕದೊಳಗೆ ಮೂರೈಲೆ 15. ಇದು ಪ್ಲಸ್ ಇಂಟು ಮೈನಸ್ ಮೈನಸ್, ಒಂದು ಮೂರಲೆ ಮೂರು ಅಪಾನ್ ನಾಲ್ಕು, ಮೂರು ಒಂದು ನಾಲ್ಕು. ಸುಲಭ ಸುಮ್ಮನೆ ಸ್ಟೆಪ್. 24 ಒಂದು 25, 25 ಡಿವೈಡ್ ಬೈ 4, 15ರ ಮೂರು ಕಳೆದ್ರೆ 12 ಅಪಾನ್ ನಾಲ್ಕು. ಇದು ಕಡ್ತ ಹೋಗುತ್ತೆ ನೋಡ್ರಿ. 12ಕ್ಕೆ ನಾಲ್ಕರಿಂದ ಭಾಗಿಸಿದ್ರೆ ನಾಲ್ಕು ಒಂದು ನಾಲ್ಕು ಮೂರಲೆ. ಎಸ್, ಈ ಎರಡೂ ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು 3:1 ಅನುಪಾತದಲ್ಲಿ ವಿಭಾಗಿಸುವ ಬಿಂದು ನಿರ್ದೇಶಾಂಕಗಳು 25 ಅಪಾನ್ 4 ಮತ್ತು 3. ಈ ಥರ ಮಾಡಿದರೆ ನಿಮಗೆ ಸುಲಭವಾಗಿ ಎರಡಕ್ಕೆ ಎರಡು ಅಂಕ ಸಿಗ್ತದೆ. ಈ ಮೂರು ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಮುಂದಿನ ಭಾಗದಲ್ಲಿ ಎರಡು ಅಂಕದ ಕೊನೆಯ ಪ್ರಶ್ನೆ, ಅಂದ್ರೆ ಕೊನೆಯ ಎರಡು ಪ್ರಶ್ನೆಗಳಿದೆ, ಆ ಎರಡು ಪ್ರಶ್ನೆ ಪ್ಲಸ್ ಮೂರು ಅಂಕದ ಪ್ರಶ್ನೆಗಳನ್ನು ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದ.